ಬೃಹತ್ ರಹಸ್ಯವ ಹೇಳುವೆನು ಕೇಳು, ಗಮನಿಸಿ ನೋಡು. ಇದು ಪವರ್ ಜನರೇಟರ್ಸ್, ಇದು ಗಾಳಿ ವಿದ್ಯುತ್ ಜನರೇಟರ್ಸ್, ಇದು ಟ್ರಾನ್ಸ್ಮಿಷನ್ಸ್, ಇದು ಟ್ರಾನ್ಸ್ಫಾರ್ಮರ್ಸ್, ಇದು ವಿದ್ಯುತ್ ಕಂಬಗಳು, ಇದು ಸೆಲ್ ಟವರ್ಸ್. ಇವುಗಳ ಕಂಡಿಡಿದಿದ್ದು ಸದ್ಯ ಇನ್ನೂರು ವರ್ಷಗಳ ಹಿಂದೆ. ಆದರೆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ದೇವಾಲಯಗಳಲ್ಲಿ ವಿಮಾನ ಗೋಪುರ, ಗಾಳಿ ಗೋಪುರ, ಧ್ವಜಸ್ತಂಭ ಮುಂತಾದವುಗಳನ್ನು ಕಟ್ಟಿದ್ದರು. ದೇವಾಲಯ ಪ್ರಾಕಾರದಲ್ಲಿ ತುಳಸಿ, ಬಿಲ್ಪತ್ರೆ, ಕಾಮಕಸ್ತೂರಿ ಮುಂತಾದ ಗಿಡಮರಗಳು ಗಾಳಿಯನ್ನು ಶುದ್ಧೀಕರಣ ಮಾಡುತ್ತಿತ್ತು. ಗುಡಿಯ ಅರ್ಚಕರು ಮಾಡುವ ಮುದ್ರೆಗಳು ಅಕ್ಯುಪ್ರೆಷರ್ ಮೂಲಕ ದೇಹದ ಪ್ರಾಣಶಕ್ತಿಯನ್ನು ಹೆಚ್ಚಿಸಿತು. ಇದೇ ರೀತಿ ಅವರುಗಳ ಶಕ್ತಿ ಏಕಾಗ್ರತೆಯನ್ನು ಹೊಂದಿ ಉನ್ನತ ಸ್ಥಿತಿಯನ್ನು ತಲುಪಿತ್ತು. ಇದನ್ನು ತಂತ್ರ ಎನ್ನುತ್ತಾರೆ. ಅರ್ಚಕರು ಹೇಳುವ ವೇದ ಮಂತ್ರದ ಉಚ್ಚಾರಣೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್, ವಿದ್ಯುತ್ಕಾಂತ ಶಕ್ತಿ ತರಂಗಗಳಾಗಿ ನಂತರ ಮೈಕ್ರೋವೇವ್ ಸ್ಥಿತಿಗೆ ಮಾರ್ಪಡುವುದನ್ನು ಮಂತ್ರ ಎನ್ನುತ್ತಾರೆ. ದೇಗುಲ ಕಟ್ಟುವಾಗ ಚಿನ್ನ, ಬೆಳ್ಳಿ, ತಾಮ್ರ ಹಾಗೂ ನವರತ್ನಗಳನ್ನು ಭೂಮಿಯ ಒಳಗೆ ಇಟ್ಟರು. ಇವು ಅರ್ತ್ ಪಿಟ್ಟಾಗಿ ನಿಯಂತ್ರಣಗೊಂಡು ಶಕ್ತಿಯ ತರಂಗಗಳು ದೇವಾಲಯದ ಸುತ್ತಮುತ್ತ ಹರಡಿಸುವಂತೆ ಆಯಿತು. ಮೂಲ ವಿಗ್ರಹದ ಕೆಳಗೆ, ಧ್ವಜಸ್ತಂಭದ ಕೆಳಗೆ ಲೋಹಗಳ ಮೇಲೆ ಬರೆದಿರುವ ಯಂತ್ರಗಳನ್ನು ಇಡುವುದರಿಂದ ವಿಮಾನ ಗೋಪುರ, ಗಾಳಿ ಗೋಪುರ, ಪ್ರಧಾನ ಗೋಪುರಗಳ ಮೇಲೆ ಪಂಚಲೋಹ ಕವಚಗಳನ್ನು ಹಾಕುವುದರ ಮೂಲಕ ಧ್ವಜಸ್ತಂಭಕ್ಕೂ ಲೋಹದ ಕವಚಗಳನ್ನು ಹಾಕಿದ್ದು ಹಾಗೂ ಉತ್ಸವ ಮೂರ್ತಿಯನ್ನು ಪಂಚಲೋಹದಿಂದ ಮಾಡಿಸಿದ್ದರಿಂದ ಅಂತಹ ಲೋಹ ಶಕ್ತಿಗೆ ವಾಹನವಾಗಿ ಸಹಕರಿಸಿತು. ಇದನ್ನು ಯಂತ್ರ ಎನ್ನುತ್ತಾರೆ. ಮಂತ್ರತಂತ್ರಗಳಿಂದ ಉಂಟಾಗುವ ಶಕ್ತಿಯನ್ನು ಇಂತಹ ಕವಚಗಳು ತಮ್ಮಲ್ಲಿ ಸ್ವೀಕಾರ ಮಾಡಿಕೊಂಡು ರಿಸೀವರ್ಸ್ ಆದವು. ನೀರಿನ ಶಕ್ತಿಯಿಂದ ವಿದ್ಯುತ್ ಶಕ್ತಿ ಉಂಟಾಗುವಂತೆ ದೇವಾಲಯಗಳಲ್ಲಿ ಆಗುವ ಅಭಿಷೇಕಗಳು, ವಿಗ್ರಹದ ಮೇಲೆ ಬೀಳುವ ಜಲ ಪೊಟೆನ್ಷಿಯಲ್ ಎನರ್ಜಿಯನ್ನು ಕೈನೆಟಿಕ್ ಎನರ್ಜಿಯಾಗಿ ಮಾಡುತ್ತದೆ. ಯಂತ್ರ ಮಂತ್ರ ತಂತ್ರಗಳಿಂದ ಪ್ರಪಂಚದಲ್ಲಿ ಇರುವ ಶಕ್ತಿಯನ್ನು ಸ್ವೀಕರಿಸಿ ಎಲ್ಲರಿಗೂ ನೀಡುವ ಕಾಸ್ಮಿಕ್ ಹೌಸಾಗಿ ನಮ್ಮ ದೇವಾಲಯಗಳು ರೂಪುಗೊಂಡಿವೆ. ಈ ಜನರೇಟರಿಂದ ಉಂಟಾದ ವಿದ್ಯುತ್ ಶಕ್ತಿ ಟ್ರಾನ್ಸ್ಮಿಷನ್ ಮೂಲಕ ಟರ್ಮಿನಲ್ ಸ್ಟೇಷನ್ ತಲುಪಿ ಅಲ್ಲಿಂದ ಸಬ್ ಟ್ರಾನ್ಸ್ಫಾರ್ಮರ್ ಕಡೆಯಿಂದ ವಿದ್ಯುತ್ ಕಂಬಗಳ ತಲುಪಿ ಅಲ್ಲಿಂದ ಹೈ ವೋಲ್ಟೇಜ್ ಕಾರ್ಖಾನೆಗಳಿಗೂ ಲೋ ವೋಲ್ಟೇಜ್ ಮನೆಗಳಿಗೂ ತಲುಪುತ್ತದೆ. ಸರಿಯಾಗಿ ಇದೇ ರೀತಿ ಗರ್ಭಗೃಹದಲ್ಲಿರುವ ಶಕ್ತಿ ದೇವಾಲಯ ಪೂರ್ತಿ ಹರಡಿ ಪರಿವಾರ ದೇವತೆಗಳ ತಲುಪಿ ಅಲ್ಲಿಂದ ವಿದ್ಯುತ್ ಕಂಬದಂತಿರುವ ಧ್ವಜಸ್ತಂಭದ ಮೂಲಕ ಸಾಮಾನ್ಯನಿಂದ ಭಕ್ತಿಮಾನ್ವರೆಗೂ ಅವರವರ ಭಾವನೆಗೆ ತಕ್ಕಂತೆ ಹೋಗಿ ತಲುಪುತ್ತದೆ. ಆದುದರಿಂದಲೇ ದೇವಾಲಯ ಹೋಗುವವರಿಗೆ ಮನಃಶಾಂತಿ ಉಂಟಾಗುತ್ತದೆ. ಅಂತಹ ಶಕ್ತಿಯಿಂದ ತಮ್ಮ ಕಷ್ಟ ನಷ್ಟಗಳಿಗೆ ಪರಿಹಾರ ವರಗಳನ್ನು ಅವರು ಕಾಣುತ್ತಾರೆ.
ಆದರೆ ಅರ್ಚಕರು ಎಲೆಕ್ಟ್ರಿಷಿಯನ್ಸಾ? ಹೌದು. ಅಂದರೆ ನೀವು ಕಲಿತಿದ್ದು ವಿಜ್ಞಾನವೇ? <laughs> Common sense. ಅದಕ್ಕೆ ಹೃದಯ ಕೆಲಸ ಮಾಡುವವರೆಗೂ ದೇಹವು ಆರೋಗ್ಯವಾಗಿರುತ್ತದೆ. ದೇವಾಲಯಗಳು ಸರಿಯಾಗಿ ಪರಿಪಾಲನೆ ಮಾಡುವುದರಿಂದ ಈ ಪ್ರಪಂಚವೇ ಸುಭಿಕ್ಷವಾಗಿರುತ್ತದೆ. ನಮಸ್ಕಾರ ಕನ್ನಡಕ್ಕೆ ಅರುಳಾಳನಿಂದ.